ನೀವು ಹ್ಯಾಪಿ ಬರ್ತೇ ಸರ್ ಹೇಳಲಿಲ್ಲ ನೀವು ನನಗೆ ಐ ತಿಂಕ್ ಎಸ್ ಸರ್ ನಾಲ್ಕು ವರ್ಷ ಆಯ್ತು ನೀವು ನಾಲ್ಕು ವರ್ಷ ಆಯ್ತು ನಾನು ಮನೆಗೆ ಬಂದು ನನ್ನ ಜೊತೆ ಸಿನಿಮಾ ಮಾಡಕ್ ಬಂದಿದ್ ನೀವು ಅದೇನ ಬರ್ತಾರೆ ಸಿನ್ಮಾಗ್ ಇವ್ರು ಅಷ್ಟೇ ಆಮೇಲೆ ಗಾಬರಿ ಆಗ್ಬಿಡ್ತಾರೆ ಇವ್ನು ಮುಗಿಸೋದೇ ಇಲ್ಲ ಸಿನ್ಮಾ ಅನ್ನೋದು ಗಾಬರಿ ಆಗ್ಬಿಟ್ಟು ಎಲ್ಲರೂ ಈಗಲೂ ಮೊನ್ನೆ ಕೇಳೋದು ಯಾವಾಗ ಸರ್ ಮಾಡೋಣ ಅಂದರೆ ಮಾಡೋಣ ಸರ್ ಅಂತ ಗಾಬರಿಯಾಗಿ ಹೊಟ್ಟಾಗ್ತಾರೆ ಅವರು ಏನು ತೊಂದರೆ ಇಲ್ಲ ಎಲ್ಲ ಬಹುಶಃ ನಾನು ಬಂದಿದ್ದು ನಮ್ಗೆ ಇವರು ಬರ್ತಾಳನ ಅಂತ ಗೊತ್ತಿಲ್ಲ ಅವ್ರಿಗೆ ನಾನು ಆ್ಯಕ್ಚುಲಾಗಿ ಬಂದಿದ್ದೆ ಎರಡು ಕಾರಣಕ್ಕೆ ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಈಗ ಸದ್ಯಕ್ಕೆ ನಗುನೇ ಇಲ್ಲ ಅಟ್ಲೀಸ್ಟ್ ಇದು ನಗ್ತಾ ಇದ್ದೀವಲ್ಲ ಆ ನಗು ಹಂಚ್ಕೊಳ್ಳೋಣ ಅಂತಂದಕ್ಕೆ ಬಂದೆ ನಾನು ಇವತ್ತು ನೈಸ್ ಟು ಸಿ ಒಂದು ಸಿನಿಮಾ ಥಿಯೇಟರ್ ಜನ ಬರ್ತಿಲ್ಲ ಜನ ಬರ್ತಿಲ್ಲ ಜನ ಬರ್ತಿಲ್ಲ ಅಂತ ಅಲ್ವಾ ಈ ಮೂರು ಸಿನಿಮಾ ಲೆಸಿನ್ ಮಾಡಿಡಿದ್ದಾಯ್ತು ಸರ್ ಹಾ ಒಂದ್ ಇಪ್ಪತ್ತೈದ್ ಮೂರು ತಿಂಗಳಲ್ಲಿ ಮೂರು ತಿಂಗಳಲ್ಲಿ ಸುಮಾರು ಒಂದು ನೂರ್ ಆಗಿರ್ಬೋದು ನೀವೇ ಸಿನ್ಮಾ ನೋಡಿದೀರಾ ಸರ್ ಅದರಲ್ಲಿ ನಾವು ನೋಡಿದ್ವಿ ನೀವೇ ಸಿನ್ಮಾ ಅದು ಬಿಡಿ ನೀವು ದುಡ್ಡು ಕೊಟ್ಟು ಸಿನ್ಮಾ ಯಾಕೆ ದನಕ್ ಬೈತೀರಾ ನೀವು ಇದು ಕೂತಿರೋದು ಎಷ್ಟು ಜನ ನೂರ್ ಸಿನ್ಮಾ ನೋಡಿದಿರಾ ಹೇಳಿ ನೋಡೋಣ ನೀವೇ ನೋಡೋಲ್ಲ ಕನ್ನಡ ಸಿನಿಮಾ ಇನ್ನೊಂದು ಜನನ ನೋಡಿಲ್ಲ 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 ಅಂದ್ರೆ ಏನು ಅರ್ಥ ಅದು ಸಿನಿಮಾ ಚೆನ್ನಾಗಿದ್ರೆ ಜನ ಬರ್ತಾರೆ ಒಳಗೆ ಅಷ್ಟೇ ಅದಕ್ಕಿರೋದು ಅದಕ್ಕೇನು ಅದಕ್ಕೆ ನಾನು ಈ ಮೊಕ ಬೇಕು ಅವ್ರಿಗೆ ಬೇಕು ಅವ್ರಿಗೆ ಬೇಕು ಅವೆಲ್ಲ ಏನು ಚೆನ್ನಾಗಿದ್ರೆ ನುಗ್ತಾರೆ ಅನ್ನೋದಕ್ಕೆ ಫ್ರೇಮ್ ಲೋಕನೇ ಒಂದು ಸಾಕ್ಷಿ ನಮಗೆ ಹಂಡ್ರೆಡ್ ಡೇಸ್ ಸಿನಿಮಾ ತಳ್ಕೊಂಡು ತಳ್ಕೊಂಡು ತಡ್ಕೊಂಡು ಮತ್ತೆ ಹಂಡ್ರೆಡ್ ಡೇ ಅದು ಸೂಪರ್ ಹಿಟ್ ಆಗಿದೆ ಸಿನಿಮಾ ಅದು ಆತರ ಆಗುತ್ತೆ ಸಿನಿಮಾಗಳು ಚೆನ್ನಾಗಿದ್ದಾಗ ಜನ ಹುಡುಕೊಂಬಂದ್ ಸಿನಿಮಾ ನೋಡಿದಾರೆ ದಾಖಲೆಗಳು ಮಾಡಿರುವಂತ ಕರ್ನಾಟಕದಲ್ಲಿ ನಾವು ಕೊಟ್ಟಿರುವಂತ ಹಿಟ್ಸ್ ಸೂಪರ್ ಹಿಟ್ಸ್ ಬಹುಶಃ ಏನಂದ್ರೆ ನಾವು ಟ್ರಾಫಿಕ್ ಜಾಮ್ ಮಾಡ್ತಾ ಇದೀವಿ ನಮ್ದೆ ಹತ್ತು ಸಿನಿಮಾ ವಾರಕ್ಕೆ ರಿಲೀಸ್ ಆದ್ರೆ ಇನ್ನು ನಲ್ವತ್ತು ಸಿನಿಮಾ ಒಂದು ವಾರದಲ್ಲಿ ರಿಲೀಸ್ ಆದ್ರೆ ಟ್ರಾಫಿಕ್ ಜಾಮ್ ಆಗೋಯ್ತು ನಲ್ವತ್ತು ಸಿನಿಮಾದಲ್ಲಿ ಜನನ ಆರಿಸ್ಕೋ ಸಿನಿಮಾ ಅಂದ್ರೆ ಏನ್ ಆರ್ಸ್ಕೋತಾರೆ ಬೇರೆ ಭಾಷೆ ಓಡುತ್ತೆ ಬೇರೆ ಭಾಷೆ ಓಡುತ್ತೆ ಹೌದು ಬೇರೆ ಭಾಷೆಯಲ್ಲಿ ಸೆಲೆಕ್ಟೆಡ್ ಇಟ್ಸ್ ಮಾತ್ರ ಬರ್ತವೆ ಇಲ್ಲಿ ಸೆಲೆಕ್ಟೆಡ್ ಫಿಲ್ಮ್ಸ್ ಮಾತ್ರ ಬರ್ತದೆ ಎಲ್ಲ ಸಿನಿಮಾ ಬರಲ್ಲ ಇಲ್ಲಿ ಅಲ್ಲಿ ಇನ್ನೊಂದ್ ಬಂದರೆ ಮತ್ತೆ ಅದು ಜಾಮ್ ಆಗಿಬಿಡ್ತವೆ ಬರೋದು ಯಾವುದು ಹುಡ್ಕೊಂಡು ನಾಲ್ಕು ಸಿನಿಮಾ ಬರ್ತವೆ ಅದರಿಂದ ಅದು ಬರ್ತಾ ಇದೆ ಅದು ಓಡ್ತಾ ಇದೆ ಅಂತ ಕಣ್ಣು ಕಾಣಿಸೋಕ್ಕೆ ಸ್ಟಾರ್ಟ್ ಆಯಿತು ಇಲ್ಲಿ ಟ್ರಾಫಿಕ್ ಜಾಮ್ ಜಾಸ್ತಿ ಆಯಿತು ಸೊ ಇಸ್ ನೋ ಥಿಯೇಟ್ರ್ ಮುಂದೆ ಕೂತ್ಕೊಂಡು ಗೋಳಾಡೋದ್ರಲ್ಲಿ ಅರ್ಥ ಇಲ್ಲ ಜನ ಯಾವತ್ತೂ ಗೋಳಾಡಿದ್ರೆ ಸಿನಿಮಾ ನೋಡೋಲ್ಲ ಸಿನಿಮಾ ಚೆನ್ನಾಗಿದ್ರೆ ಅವ್ನು ಕೊಡೋ ಗೆಲುವು ಇದೆಯಲ್ಲ ನಾವು ನಲ್ವತ್ತು ವರ್ಷ ಆದ್ರಿಂದ ನೀವು ಉಳ್ಕೊಂಡಿರೋದಿಲ್ಲಿ ಇವತ್ತಿಗು ಎಷ್ಟೇ ಇದೆ ಬಿಕಾಸ್ ಅವತ್ತು ಅವ್ರು ಕೊಟ್ಟಿದ್ದು ಗೆಲ್ವು ಇವತ್ತಿಗೆ ಇವತ್ತವರೆಗೂ ಹಾಡು ಕೇಳ್ತಾ ಇದ್ದಾರೆ ಇವತ್ತು ಹಾಡನ್ನ ಕರೀತೆ ಅಂದ್ರೆ ಅದೇ ಕಾರಣ ಅಲ್ವಾ ಸೊ ಏನೇ ಇಲ್ಲಿ ಏನು ಸರ್ ನಿಮ್ಮ ಸಚಿವರು ಮೂವನಂ ಗಗನಂ ಓಕೆ ಐ ತಿಂಕ್ ನೀವು ಓಡತ್ತಿಗೂ ಕರೆದಿರಿ ನಾನು ಬಂದಿಲ್ಲ ಸುದೀಪ್ ಅಂತ ಅನ್ಸುತ್ತೆ ಓಕೆ ಓಕೆ ನೈಸ್ ಟು ಸಿ ಎಲ್ಲರೂ ಇಲ್ಲಿ ನೋಡಿದ ಖುಷಿ ಆಯ್ತು ಬಹುಶಃ ಯಂಗ್ಸ್ಟರ್ಸ್ ಎಲ್ಲ ನೋಡಿದ್ರೆ ಅದು ಒಂದು ಖುಷಿ ಎಲ್ರಿ ನಿಮ್ಮ ಎರಡು ಹೀರೋಗಳು ಇದ್ದಾಳಿ ನೀವಿ ಬನ್ರಿ ಯಾವ್ದಪ್ಪ ನಿಮ್ಮ ಸಿನಿಮಾ ಟಿವಿ ಒಂದು ದರ್ಶನ ಜೊತೆ ಮಾಡಿದ್ದಲ್ಲ ಹಾ ಅದನ್ನ ನೋಡಿದ್ದೀನಿ ಒಂದು ದಿಯಾ ನೋಡಿದ್ದೀನಿ ನಾನು ಓಕೆ ನೋಡ್ರಿ ನೋಡಿಲ್ಲ ನಾನು ಅದೇ ಅದೇ ಯು ರೆಕಗ್ನೈಸ್ಡ್ ಅಲ್ಲ ದಟ್ ಇಸ್ ಮೋರ್ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಸ್ ಆರ್ ರೆಕಗ್ನೈಸ್ಡ್ ಒಂದು ಸಿನಿಮಾ ಇವತ್ತು ಇವ್ನ ನೆನಪೋಸ್ಕೊತೇನು ಬೇರೆ ಸಿನಿಮಾ ನೆನಪಾಗಲ್ಲ ನನಗೆ ಒಂದು ದೇ ನೆನಪಾಗುತ್ತೆ ಐ ಐ ಕ್ಯಾನ್ ರೆಕಗ್ನೈಸಿಂಗ್ ಇವನ್ನ ಕೂಡ ಪ್ರತ್ಯೇಕ ಪ್ರಪಂಚ ಬಿಟ್ಟು ಇನ್ನೊಂದು ಬ್ಯಾಂಗಲ್ ಸ್ಟೋರ್ ಯಾವ್ದು ಮಾಡಿಕೊಂಬಿ ನೆನಪಿದೆ ನನಗೆ ಐ ರಿಮೆಂಬರ್ ಸೊ ಇಟ್ ಇಸ್ ಗುಡ್ ನಮ್ಗೆ ನಗು ಈ ವಾತಾವರಣ ಬೇಕು ಐ ತಿಂಕ್ ಈಲ್ಡ್ ಜಾಸ್ತಿ ಆಯ್ತು ಸರ್ ಕಲೆಕ್ಷನ್ಸ್ ಸಿತ್ಪಾಂಗ್ಗೆ ಜಾಸ್ತಿ ಆಯ್ತು ಶೀಲ್ಡ್ ನೋಡದೆ ಮರ್ತು ಬಿಟ್ಟಿದ್ವಿ ನಾವು ಅಲ್ವಾ ಸೊ ಈಗ ಇಪ್ಪತ್ತೈದು ದಿವಸಕ್ಕೆ ಒಂದು ಶೀಲ್ಡ್ ಸ್ಟಾರ್ಟ್ ಆಗಿದೆ ಹಾಗಾದ್ರೆ ಇಪ್ಪತ್ತೈದು ವಾರಕ್ಕೆ ಶೀಲ್ಡ್ ಇತ್ತು ಈಗ ಇಪ್ಪತ್ತೈದು ದಿವಸ ಹೊಡೆದ್ರೆ ಸಾಕು ಅನ್ನೋ ಥರ ಆಗಿದೆ ಕರೆಕ್ಟ್ ಅದೇ ತೊಂದರೆ ಇಲ್ಲ ಯಾಕೆಂದರೆ ಅವತ್ತು ನಾವು ರಿಲೀಸ್ ಮಾಡ್ತಾ ಇದ್ದಕ್ಕು ಇವತ್ತು ನಾವು ರಿಲೀಸ್ ಮಾಡೋದು ಸಾವಿರಾರು ಥಿಯೇಟರ್ಸ್ ರಿಲೀಸ್ ಮಾಡ್ತೀವಿ ಒಟ್ಟಿಗೆ ಸೊ ಈವನ್ ಟ್ವೆಂಟಿ ಫೈವ್ ಡೇಸ್ ರೀಚ್ ಆಗೋದು ಕೂಡ ನಾಟ್ ಇದು ನಿಮ್ಮ ಫಸ್ಟ್ ಜರ್ನಿ ಫಸ್ಟ್ ಫಿಲಿಮು ಒಂದು ಶುಭದಿಂದ ಸ್ಟಾರ್ಟ್ ಆಗಿದೆ ಚೆನ್ನಾಗಿ ಶುರು ಮಾಡಿದ್ದೀರಾ ನಿಮ್ಮ ಪ್ರಯಾಣ ಈಗ ನಗ್ನಾಗ್ತಾಯಿ ಆಗಲಿ ಅಲ್ಲಿ ಎಷ್ಟು ನಿಮ್ಮ ಪ್ರಯಾಣದಲ್ಲಿ ಸಕ್ಸಸ್ ನೋಡಿದ್ರು ಎಷ್ಟು ದುಡ್ಡು ನೋಡಿದರು ಇಲ್ಲ ಅಷ್ಟೇ ದುಡ್ಡು ನೋಡಿ ಅಷ್ಟೇ ಸಂಭ್ರಮಿಸಿ ಎಲ್ಲಾನು ಸೇರಿಸಿಕೊಡಿ ಜೊತೆಲಿ ಅಂತ ಹೇಳ್ತೀನಿ ನಮಸ್ಕಾರ ಹೇಳ್ಬಿಡ ನಾ ನನ್ ಹ್ಯಾಪಿ ಬರ್ಡೇ ಗೊತ್ತೆ ಅಲ್ಲ ಒಂದು ಹೂ ಕುಚ್ಚ್ರೆ ತರ್ಗೋದಾಗಿತ್ತು ಅಲ್ಲ ಅವ್ರು ವೆಯ್ಟ್ ಮಾಡಿದ್ದೆ ನಿಮ್ಮ ಕೈಲಿ ಮೊಮೆಂಟ್ ಇಸ್ಕೋಬೇಕು ಅಂತ ಆ ಶೀಲ್ಡ್ ಬಗ್ಗೆ ಹೇಳಿದ್ರಲ್ಲ ಅದನ್ನ ನಿಮ್ ಕೈಲೇ ಇಡಿಸ್ಕೋಬೇಕು ಅಂತ ದಯವಿಟ್ಟು